ನಮಸ್ಕಾರ ಸ್ನೇಹಿತರೆ, welcome back to Top Talker YouTube channel. ಇತ್ತೀಚಿನ ದಿನಗಳಲ್ಲಿ ಎಲ್ಲೆಡೆಯಲ್ಲೂ ಕೂಡ ವೈರಲ್ ಆಗುತ್ತಿರುವಂತಹ ಮಾಹಿತಿ ಯಾವುದೆಂದರೆ, ಅದುವೇ ಲೋಕಸಭಾ ಚುನಾವಣೆಯಲ್ಲಿ ಯಾರು ಮತವನ್ನು ಹಾಕುವುದಿಲ್ಲವೋ ಅಂಥವರ ಖಾತೆಯಿಂದ ಮುನ್ನೂರ ಐವತ್ತು ಹಣ ಡೆಬಿಟ್ ಆಗುತ್ತದೆ ಎಂದು, ಇದು ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಅನ್ವಯವಾಗುತ್ತದೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದೆ. ಈ ಸುದ್ದಿ ನಿಜವೇ ಅಥವಾ ಸುಳ್ಳು ಮಾಹಿತಿಯೋ? ಹಾಗಾದರೆ ನಿಜವಾಗಿದ್ದರೆ ಯಾರ್ಯಾರ ಖಾತೆಯಲ್ಲಿ ಹಣ ಡೆಬಿಟ್ ಆಗುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡಿ. ಮತ ಹಾಕದಿದ್ರೆ ಮುನ್ನೂರೈವತ್ತು ಹಣ ಡೆಬಿಟ್ ಆಗೋದು ನಿಜಾನ ಎಂಬುದನ್ನು ನೋಡೋಣ ಬನ್ನಿರಿ. ಲೋಕಸಭಾ ಚುನಾವಣೆ ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗಲಿದೆ. ಆ ಲೋಕಸಭಾ ಚುನಾವಣೆಗಳಲ್ಲಿ ಯಾರು ಮತವನ್ನು ಹಾಕದೆ ಮನೆಯಲ್ಲಿಯೇ ಇದ್ದು ಸಮಯವನ್ನು ವ್ಯರ್ಥ ಮಾಡುತ್ತಾರೋ ಅಂಥವರಿಗೆ ಈ ಒಂದು ಹಣ ಕಡಿತವಾಗುತ್ತದೆ. ಯಾರು ಬ್ಯಾಂಕ್ ಖಾತೆಗಳನ್ನು ಹೊಂದಿದ್ದಾರೋ ಅಂಥವರಿಗೆ ಮಾತ್ರ ಈ ಒಂದು ಹಣ ಕಡಿತವಾಗುತ್ತದೆ. ಯಾರು ಬ್ಯಾಂಕ್ ಖಾತೆಗಳನ್ನು ಹೊಂದಿಲ್ಲವೋ ಅಂಥವರಿಗೆ ಮೊಬೈಲ್ ರೀಚಾರ್ಜ್ನಲ್ಲಿಯೇ ಮುನ್ನೂರೈವತ್ತು ರೂ ಹಣ ಕಡಿತವಾಗುತ್ತದೆ ಎಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ವೈರಲ್ ಆಗುತ್ತಿದೆ. ಆ ಒಂದು ಪೋಸ್ಟ್ ಪತ್ರಿಕಾ ಪ್ರಕಟಣೆ ಮಾಹಿತಿಯಂತೆಯೇ ಹೋಲುತ್ತದೆ. ಇದು ಕೂಡ ಸುಳ್ಳು ಸುದ್ದಿಯೇ ಆಗಿದೆ ಎಂದು ಚುನಾವಣಾ ಆಯೋಗವು ಈಗಾಗಲೇ ಎಲ್ಲ ಭಾರತೀಯರಿಗೂ ಕೂಡ ಮಾಹಿತಿಯನ್ನು ನೀಡಿದೆ. ಆ ಒಂದು ಮಾಹಿತಿಯನ್ನು ಯಾರೋ ಒಬ್ಬ ವ್ಯಕ್ತಿ ತಮಾಷೆಗಾಗಿ ಹಾಗೂ ಸುಳ್ಳು ಸುದ್ದಿಯನ್ನು ಪ್ರಚಾರ ಮಾಡಬೇಕು ಎಂಬ ಮನಸ್ಸಿನಿಂದ ಒಂದು ಪತ್ರಿಕಾ ಪೋಸ್ಟನ್ನು ಕೆಲವು ಜಾಲತಾಣಗಳಲ್ಲಿ ಪೋಸ್ಟ್ ಮಾಡುತ್ತಾರೆ. ಆ ಒಂದು ಪೋಸ್ಟ್ಗಳನ್ನು ಇನ್ನೊಬ್ಬ ಯುವಕ ಫೇಸ್ಬುಕ್ ಆ್ಯಪ್ನಲ್ಲಿ ಮತ್ತೆ ರೀಪೋಸ್ಟ್ ಮಾಡುತ್ತಾನೆ. ಅಲ್ಲಿ ಎಲ್ಲ ಜನರು ಕೂಡ ವೀಕ್ಷಣೆ ಮಾಡಿ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಶೇರ್ ಮಾಡಲು ಮುಂದಾಗುತ್ತಾರೆ. ಆ ಒಂದು ಸುದ್ದಿ ನಿಜವೋ ಸುಳ್ಳೋ ಎಂಬುದು ಕೂಡ ಆ ವ್ಯಕ್ತಿಗಳಿಗೆ ಖಾತರಿಯಾಗಿ ಖಚಿತವಾಗಿರುವುದಿಲ್ಲ. ಅಂಥವರಿಗೆ ಇದು ಸುಳ್ಳು ಸುದ್ದಿಯಾಗಿದೆ. ಖಚಿತವಾಗದಿದ್ದರೂ ಕೂಡ ಹಲವಾರು ಜನರಿಗೆ ಶೇರ್ ಮಾಡುವ ಮುಖಾಂತರ ಸುದ್ದಿಯನ್ನು ಹಬ್ಬುತ್ತಿದ್ದಾರೆ. ಯಾರೂ ಕೂಡ ನಂಬುವಂತಹ ಮಾಹಿತಿ ಇದಲ್ಲ. ವೈರಲ್ ಆಗಬೇಕು ಎಂಬುದು ಆ ವ್ಯಕ್ತಿಯ ಉದ್ದೇಶವಾಗಿರಬಹುದು ಅಥವಾ ಬೇರೆ ಉದ್ದೇಶದಿಂದಲೂ ಕೂಡ ಆ ರೀತಿಯ ಒಂದು ಪತ್ರಿಕಾ ಪ್ರಕಟಣೆಯಂತೆ ಎಡಿಟ್ ಮಾಡಿ ಪೋಸ್ಟ್ ಮಾಡಿದ್ದಾರೆ. ಆ ಮಾಹಿತಿಯನ್ನು ನೋಡಿ ಯಾರೂ ಕೂಡ ಭಯಪಡಬೇಡಿ. ನಿಮ್ಮ ಖಾತೆಯಲ್ಲಿ ಯಾವುದೇ ರೀತಿಯ ಹಣ ಕೂಡ ಕಡಿತವಾಗಲ್ಲ, ಅಂದರೆ ಕಟ್ ಆಗಲ್ಲ. ನೀವು ಬ್ಯಾಂಕ್ ಖಾತೆಗಳನ್ನು ಹೊಂದಿದ್ದರೂ ಕೂಡ ಹಣ ಕಡಿತವಾಗಲ್ಲ ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ವೋಟ್ ಹಾಕದಿದ್ದರೂ ಕೂಡ ಹಣ ಕಡಿತವಾಗಲ್ಲ. ವೋಟ್ ಹಾಕಿದರೂ ಕೂಡ ಯಾವುದೇ ರೀತಿಯ ಬದಲಾವಣೆಯನ್ನು ನಿಮ್ಮ ಬ್ಯಾಂಕ್ ಖಾತೆ ಕಾಣುವುದಿಲ್ಲ. ಆದ್ದರಿಂದ ಯಾರೂ ಕೂಡ ಭಯ ಪಡುವಂತಹ ಸಂಗತಿ ಇದಲ್ಲ. ಇದು ಸುಳ್ಳು ಸುದ್ದಿಯಾಗಿ ಪ್ರಚಾರವಾಗಿದೆ ಅಷ್ಟೇ. ಎಲ್ಲರೂ ಕೂಡ ಮತವನ್ನು ಚಲಾಯಿಸಿ, ಏಕೆಂದರೆ ವೋಟರ್ I D ಕಾರ್ಡ್ಗಳನ್ನು ಮಾಡಿಸಿರುವುದೇ ಮತವನ್ನು ಹಾಕಲು. ಆದ್ದರಿಂದ ಎಲ್ಲ ಅಭ್ಯರ್ಥಿಗಳು ಕೂಡ ಪ್ರತಿ ವರ್ಷವೂ ಬೇರೆ ರೀತಿಯ ಚುನಾವಣಾ ಸಂದರ್ಭದಲ್ಲಿ ಮತವನ್ನು ಚಲಾಯಿಸಿರಿ. ಪ್ರಸ್ತುತವಾಗಿ ಲೋಕಸಭಾ ಚುನಾವಣೆ ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗುತ್ತದೆ. ಆ ಒಂದು ಸಂದರ್ಭದಲ್ಲಿಯೂ ಕೂಡ ನೀವು ಹೋಗಿ ಮತವನ್ನು ಕೂಡ ಹಾಕಬಹುದಾಗಿದೆ. ಮತ ಹಾಕುವುದು ಎಲ್ಲ ಭಾರತೀಯರ ಹಕ್ಕು. ಆದ್ದರಿಂದ ಎಲ್ಲರೂ ಕೂಡ ಮತವನ್ನು ಚಲಾಯಿಸಲು ಮುಂದಾಗಿರಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳನ್ನು ದಿನನಿತ್ಯಲೂ ಪಡೆಯಲು ನಮ್ಮ Top Talker ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.